ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ಗಣಿತ ಪ್ರಕಾಶ ಭಾಗ ಎರಡು, ಒಂದನೇ ಚಾಪ್ಟರ್ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ವಿಡಿಯೋ ವಿಶ್ಲೇಷಣೆ ಇದಾಗಿದೆ. ಮೊದಲನೇ ಪ್ರಶ್ನೆ ತಾವು ಗಮನಿಸ್ತಾ ಇದ್ದೀರಿ, ಬಿಟ್ಟಿರುವ ಪದಗಳನ್ನು ಕಂಡುಹಿಡಿಯಿರಿ ಅಂತೇಳಿ. ಇಲ್ಲಿ ಆಯತದ ಸುತ್ತಳತೆ ಮತ್ತು ಅಗಲವನ್ನು ಕೊಟ್ಟಿದ್ದಾರೆ, ನಾವು ಉದ್ದವನ್ನು ಕಂಡುಹಿಡಿಬೇಕು. ಅದೇ ರೀತಿ ಚೌಕದ ಸುತ್ತಳತೆ ಕೊಟ್ಟಿದ್ದಾರೆ, ಬಾಹುವಿನ ಉದ್ದವನ್ನು ಕಂಡುಹಿಡಬೇಕು. ಆಯತದ ಸುತ್ತಳತೆ ಕೊಟ್ಟಿದ್ದಾನೆ, ಉದ್ದವನ್ನು ಕೊಟ್ಟಿದ್ದಾನೆ, ಅಗಲವನ್ನ ಕಂಡುಹಿಡಿಬೇಕು. ಇದನ್ನ ಯಾವ ರೀತಿ ಮಾಡ್ತಕ್ಕಂಥದ್ದು ಅನ್ನೋದನ್ನು ನೋಡ್ತಾ ಹೋಗೋಣ. ತಾವು ಗಮನಿಸ್ತಾ ಇದ್ದೀರಿ, ಆಯತದ ಸುತ್ತಳತೆ is equal to ಹದಿನಾಲ್ಕು ಸೆಂಟಿಮೀಟರ್, ಅಗಲ ಎರಡು ಸೆಂಟಿಮೀಟರ್, ಉದ್ದ ಕ್ವಶನ್ ಮಾರ್ಕ್ ಅಂದ್ರೆ ಉದ್ದವನ್ನು ಕಂಡುಹಿಡಿಬೇಕು ಅಂತ. ಆಯತದ ಸುತ್ತಳತೆ ಸೂತ್ರ ಪಿ is equal to ಎರಡು into L plus B, length and breadth ಅಂದ್ರೆ ಉದ್ದ ಪ್ಲಸ್ ಅಗಲ ಅಂತೇಳಿ. ಈಗ ನಾವು ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ಈ ಕೊಟ್ಟಿರ್ತಕ್ಕಂಥ ಸೂತ್ರಕ್ಕೆ ನಾವು ಅನ್ವಯಿಸ್ತಾ ಹೋಗೋಣ. ಪಿ ಅಂದ್ರೆ ಸುತ್ತಳತೆ ಎಷ್ಟಿದೆ, ಹದಿನಾಲ್ಕು is equal to ಎರಡು ಇಂಟು ಎಲ್, ಎಲ್ ಅಂದ್ರೆ ಲೆಂತ್ ಉದ್ದ, ಉದ್ದವನ್ನು ಕೊಟ್ಟವನ, ಉದ್ದ ಕೊಟ್ಟಿಲ್ಲ, ಪ್ಲಸ್ ಎರಡು ಅಂದ್ರೆ ಅಗಲ, ಬಿ ಎಷ್ಟಿದೆ ಅಗಲ, ಎರಡು ಸೆಂಟಿಮೀಟರ್ ಆಗಿದೆ. ಸೊ ಈಗ ಹದಿನಾಲ್ಕು is equal to ಎರಡು ಇಂಟು ಎಲ್ ಪ್ಲಸ್ ಎರಡು ಆಗಿದೆ. ಈಗ ಇಲ್ಲಿ ನಾವು ಎರಡನ್ನ ಸ್ಥಳಾಂತರಿಸುವ ಪ್ರಕ್ರಿಯೆ ಮೂಲಕ ನಾವು ಈ ಸಮೀಕರಣದಲ್ಲಿ ಬರುತ್ತೆ ಇದು, ಅಂದ್ರೆ ಸಮಚಿಹ್ನೆಯ ಎರಡು ಬದಿಗೆ ಆ ಸಂಖ್ಯೆಗಳನ್ನ ಅಥವಾ ಪದಗಳನ್ನ ಸ್ಥಳಾಂತರಿಸ್ತಕ್ಕಂಥ ವಿಧಾನ. ಈ ಈ ರೀತಿ ಸ್ಥಳಾಂತರಿಸ್ತಕ್ಕಂಥ ವಿಧಾನದಲ್ಲಿ ಆ ಚಿಹ್ನೆಗಳು ಬದಲಾಗ್ತವೆ. ಪ್ಲಸ್ ಇದ್ರೆ ಮೈನಸ್ ಆಗುತ್ತೆ, ಮೈನಸ್ ಇದ್ರೆ ಪ್ಲಸ್ ಆಗುತ್ತೆ, ಆ ಗುಣಾಕಾರ ಇದ್ರೆ ಭಾಗಾಕಾರ ಆಗುತ್ತೆ, ಭಾಗಾಕಾರ ಇದ್ರೆ ಗುಣಾಕಾರ ಆಗುತ್ತೆ. ಇದನ್ನ ಸ್ಥಳಾಂತರಿಸ್ತಕ್ಕಂಥ ವಿಧಾನ ಅಂತೇಳಿ ಕರಿತೀವಿ. ಸೊ ಆ ವಿಧಾನದಲ್ಲಿ ನಾವು ಎರಡನ್ನ ಸ್ಥಳಾಂತರ ಮಾಡ್ತೀವಿ. ಆಗ ಹದಿನಾಲ್ಕು ಡಿವೈಡೆಡ್ ಬೈ ಎರಡು, ಇಲ್ಲಿ ಕೇವಲ ಎಲ್ ಪ್ಲಸ್ ಎರಡು ಉಳ್ಕೊಳುತ್ತೆ. ಸೊ ಎರಡರಿಂದ ಹದಿನಾಲ್ಕನ್ನ ಭಾಗ ಮಾಡಿದಾಗ ಏಳು ಉಳ್ಕೊಳುತ್ತೆ, ಎಲ್ ಪ್ಲಸ್ ಎರಡು. ಸೊ ನಮಗೆ ಬೇಕಾಗಿರ್ತಕ್ಕಂಥದ್ದು ಎಲ್ನ ಬೆಲೆ ಆಗಿದೆ. ಹಾಗಾಗಿ ನೋಡಿ ನಾವೇನ್ ಮಾಡ್ತೀವಿ, ಇಲ್ಲಿ ಕೂಡ ಸಮಚಿಹ್ನೆಯ ವಿರುದ್ಧ ಬದಿಗೆ ಸ್ಥಳಾಂತರಿಸ್ತೀವಿ. ಪ್ಲಸ್ ಇರ್ತ ಎರಡು ಏನಾಗುತ್ತೆ, ಇಲ್ಲಿ ಮೈನಸ್ ಎರಡಾಗಿ ಬದಲಾಗುತ್ತೆ. ಪ್ಲಸ್ ಇದ್ರೆ ಮೈನಸ್ ಆಗುತ್ತೆ, ಮೈನಸ್ ಇದ್ರೆ ಪ್ಲಸ್ ಆಗುತ್ತೆ. ಆ ಗುಣಾಕಾರ ಇದ್ರೆ ಭಾಗಾಕಾರ ಆಗುತ್ತೆ, ಭಾಗಾಕಾರ ಇದ್ರೆ ಗುಣಾಕಾರ ಆಗುತ್ತೆ. ಸಮಚಿಹ್ನೆಯ ಎರಡು ಬದಿಯಲ್ಲಿ ಸ್ಥಳಾಂತರ ಮಾಡಿದಂತ ಒಂದು ಸಂದರ್ಭದಲ್ಲಿ. ಸೊ ಏಳರಿಗೆ ಎರಡು ಕಳೆದ್ರೆ ಐದಾಗುತ್ತೆ. ಎಲ್ is equal to ಐದು ಸೆಂಟಿಮೀಟರ್ ಅಂದ್ರೆ ಉದ್ದ ಐದು ಸೆಂಟಿಮೀಟರ್ ಆಗುತ್ತೆ. ಎರಡನೇ ಲೆಕ್ಕ, ಚೌಕದ ಸುತ್ತಳತೆ ಇಪ್ಪತ್ತು ಸೆಂಟಿಮೀಟರ್, ಬಾಹುವಿನ ಉದ್ದ ಕ್ವಶನ್ ಮಾರ್ಕ್, ಬಾಹುವಿನ ಉದ್ದ ಕ್ವಶನ್ ಮಾರ್ಕ್. ಯಾಕೆಂದ್ರೆ ಚೌಕದಲ್ಲಿ ನಾಲ್ಕು ಬಾಹುಗಳ ಅಳತೆ ಒಂದೇ ಆಗಿರೋದ್ರಿಂದ ನಾವು ಒಂದು ಬಾಹುವಿನ ಅಳತೆಯನ್ನ ಕಂಡುಹಿಡಿದ್ರೆ ಸಾಕು. ಚೌಕದ ಸುತ್ತಳತೆ ಸೂತ್ರ perimeter P is equal to ನಾಲ್ಕು ಇಂಟು ಎ, ನಾಲ್ಕು ಇಂಟು ಎ. ಈಗ ನೋಡಿ, ಪಿ ಪಿನ ಅಳತೆ ಅಂದ್ರೆ ಸುತ್ತಳತೆ ಎಷ್ಟಿದೆ, ಇಪ್ಪತ್ತು ಸೆಂಟಿಮೀಟರ್ ಕೊಟ್ಟವ್ರೆ, ಇಪ್ಪತ್ತು ಬರ್ಕಂತೀನಿ, ಈಕ್ವಲ್ಸ್ ನಾಲ್ಕು ನಾಲ್ಕು ಇಂಟು ಎ. ಸೊ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನ ಬೆಲೆ ಅಂದ್ರೆ ಬಾಹುವಿನ ಒಂದು ಬಾಹುವಿನ ಉದ್ದ ನಮಗೆ ಬೇಕಾಗಿದೆ. ಸೊ ಹಾಗಾಗಿ ನೋಡಿ ನಾಲ್ಕು ಏನಾಗುತ್ತೆ, ಇಲ್ಲಿ ಗುಣಾಕಾರ ಇದ್ದದ್ದು ಈ ಕಡೆ ಭಾಗಾಕಾರ ಆಗುತ್ತೆ. ಸಮಚಿಹ್ನೆ ವಿರುದ್ಧ ಬದಿಗೆ ಪದಗಳು ಅಥವಾ ಸಂಖ್ಯೆಗಳು ಶಿಫ್ಟ್ ಆದಾಗ, ಸ್ಥಳಾಂತರ ಆದಾಗ ಅವುಗಳ ವಿರುದ್ಧ ಚಿಹ್ನೆ ಆಗುತ್ತೆ ಅಂತ ನಾನು ಹೇಳಿದ್ದೇನೆ. ಪ್ಲಸ್ ಇದ್ರೆ ಮೈನಸ್, ಮೈನಸ್ ಇದ್ರೆ ಪ್ಲಸ್, ಗುಣಾಕಾರ ಇದ್ರೆ ಭಾಗಾಕಾರ, ಭಾಗಾಕಾರ ಇದ್ರೆ ಗುಣಾಕಾರ. ಇದು ಗಮನದಾಗಿರ್ಲಿ, ಯಾಕಂದ್ರೆ ಇಡೀ ಈ ಪಾಠದಲ್ಲಿ ಈ ಒಂದು ನಿಯಮ ಅನ್ವಯಿಸ್ತಾ ಹೋಗುತ್ತೆ. ಆಗೇನಾಗುತ್ತೆ, ನಾಲ್ಕರಿಂದ ಐದನ್ನ ಅಲ್ಲ ಇಪ್ಪತ್ತನ್ನ ಭಾಗ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ, ಎ is equal to ಐದು ಸೆಂಟಿಮೀಟರ್ ಆಗುತ್ತೆ. ಒಂದು ಅಂದ್ರೆ ಒಂದು ಬಾಹುವಿನ ಉದ್ದ ಐದು ಸೆಂಟಿಮೀಟರ್. ನೆಕ್ಸ್ಟ್ ಆಯತದ ಸುತ್ತಳತೆ ಹನ್ನೆರಡು ಮೀಟರ್, ಉದ್ದ ಮೂರು ಮೀಟರ್, ಅಗಲ ಕಂಡುಹಿಡಿಯಿರಿ. ಸೊ ಆಯತದ ಸುತ್ತಳತೆಯನ್ನು ಕಂಡುಹಿಡಿತಕ್ಕಂಥ ಸೂತ್ರ ಪಿ is equal to ಎರಡು ಇಂಟು ಎಲ್ ಪ್ಲಸ್ ಬಿ, ಅಂದ್ರೆ ಉದ್ದ ಪ್ಲಸ್ ಅಗಲ ಅಂತೇಳಿ. ಈಗ ಪಿ ನ ವ್ಯಾಲ್ಯೂ ಎಷ್ಟಿದೆ, ಹನ್ನೆರಡು. ಹನ್ನೆರಡನ್ನ ನಾನು ಬರ್ಕೊಂತೀನಿ, is equal to ಎರಡು. ನೋಡಿ ಸೂತ್ರದಲ್ಲಿ ಏನಿದೆ ಅದೇ ಅಂಶಗಳನ್ನ, ದತ್ತಾಂಶಗಳನ್ನ ಇಲ್ಲಿ ಅನ್ವಯಿಸ್ತಾ ಹೋಗ್ತೀವಿ. ಆ ಇಂಟು ಎಲ್ ಉದ್ದ ಎಷ್ಟಿದೆ, ಮೂರು ಮೀಟರ್ ಇದೆ, ಮೂರು ಬರ್ಕಂಡೆ ಪ್ಲಸ್ ಬಿ. ಈ ಬರ್ಕಂಡ ಆದ ನಂತರದಲ್ಲಿ ನಮಗೆ ಗೊತ್ತಿದೆ, ಈಗ ಎರಡನ್ನ ಏನ್ ಮಾಡ್ತೀನಿ, ಹನ್ನೆರಡು ಡಿವೈಡೆಡ್ ಬೈ ಎರಡು ಅಂತ ಬರ್ಕಂತೀನಿ. ಎರಡು ಸ್ಥಳಾಂತರ ಆಗುತ್ತೆ, ಅಂದ್ರೆ ಸಮಚಿಹ್ನೆ ವಿರುದ್ಧ ಬದಿಗೆ ಬರುತ್ತೆ, ಆಗ ಗುಣಾಕಾರ ಇದ್ದದ್ದು ಭಾಗಾಕಾರ ಆಗುತ್ತೆ, ಪ್ಲಸ್ ಮೂರು ಪ್ಲಸ್ ಬಿ ಉಳ್ಕೊಳತ್ತೆ. ಈಗ ಎರಡರಿಂದ ಹನ್ನೆರಡನ್ನ ಭಾಗ ಮಾಡಿದಾಗ ನಮಗೆ ಆರು ಬರುತ್ತೆ. ಆರು ಆರು is equal to ಮೂರು ಪ್ಲಸ್ ಬಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ಬಿನ ಬೆಲೆ, ಬಿನ ಬೆಲೆ ಹಾಗಾಗಿದೆ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ, ಬಿ is equal to ಆರು ಮೈನಸ್ ಮೂರು, ಇಲ್ಲಿ ಪ್ಲಸ್ ಮೂರು ಇರ್ತಕ್ಕಂಥದ್ದು ಶಿಫ್ಟ್ ಆದಾಗ ಮೈನಸ್ ಮೂರು ಆಗುತ್ತೆ. ಆರಾಗ ಮೂರು ಕಳೆದ್ರೆ ಮೂರು ಬರುತ್ತೆ. ಸೊ ಅಗಲ is equal to ಮೂರು ಮೀಟರ್. ನೋಡಿ ಎರಡನೇ ಲೆಕ್ಕ, ಬಾಹುಗಳ ಉದ್ದ ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ಇರುವ ಆಯತವನ್ನು ತಂತಿಯ ತುಂಡು ಬಳಸಿ ತಯಾರಿಸಲಾಗಿದೆ. ತಂತಿಯನ್ನ ನೇರಗೊಳಿಸಿ ನಂತರ ಚೌಕದ ರೂಪಕ್ಕೆ ಬಾಗಿಸಿದಾಗ ಚೌಕದ ಬಾಹುವಿನ ಉದ್ದ ಎಷ್ಟು ಇರುತ್ತದೆ ಅಂತೇಳಿ. ಈಗ ಒಂದು ಆಯತ ಇದೆ, ಆಲ್ರೆಡಿ ತಂತಿಯನ್ನು ಬಳಸಿ ಆಯತವನ್ನ ಮಾಡಲಾಗಿದೆ. ಇದು ಐದು ಸೆಂಟಿಮೀಟರ್ ಇದೆ, ಇದು ಮೂರು ಸೆಂಟಿಮೀಟರ್ ಇದೆ. ಈ ತಂತಿಯನ್ನು ಏನ್ ಮಾಡ್ಬಿಡೋಣ, ಇದರಲ್ಲಿ ಇಲ್ಲುವಂತ ಕಟ್ ಮಾಡಿಬಿಟ್ಟು ನೆಟ್ ಮಾಡ್ಬಿಡೋಣ, ಸ್ಟ್ರೈಟ್ ಮಾಡ್ಬಿಡೋಣ. ಈ ರೀತಿ ಸ್ಟ್ರೈಟ್ ಮಾಡಿ ಸ್ಟ್ರೈಟ್ ಮಾಡಿ ಈಗ ಇದನ್ನ ಈ ಒಂದು ಸ್ಟ್ರೈಟ್ ಆಗಿರ್ತಕ್ಕಂಥ ತಂತಿಯನ್ನ ಚೌಕದ ರೂಪಕ್ಕೆ ನಾವು ಏನ್ ಮಾಡ್ಬೇಕು, ಬದಲಾಯಿಸಬೇಕು. ನೋಡಿ ಈ ರೀತಿ ನೇರವಾಗಿರ್ತಕ್ಕಂಥ ತಂತಿಯನ್ನ ಚೌಕದ ರೂಪಕ್ಕೆ ನಾವು ಬದಲಾಯಿಸಬೇಕು. ಮೊದಲು ಯಾವಾಗ್ಲೂ ಕೂಡ ಪ್ರಶ್ನೆಯನ್ನ ನಾವು ಅರ್ಥ ಮಾಡ್ಕೋಬೇಕು, ಪ್ರಶ್ನೆ ಏನನ್ನ ನಿರೀಕ್ಷೆ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ. ಸೊ ಮೊದಲು ಆಯತದ ಸುತ್ತಳತೆಯನ್ನು ಕಂಡುಹಿಡಿಬೇಕು. ಯಾಕೆಂದ್ರೆ ಈ ರೀತಿ ಆಯತದ ರೂಪದಲ್ಲಿರ್ತಕ್ಕಂಥ ತಂತಿಯನ್ನ ನಾವು ನೇರ ಮಾಡಿದ್ವಿ. ಈ ನೇರ ಮಾಡಿದಾಗ ಇದು ಎಷ್ಟುದ್ದ ಇದೆ ಅಂತ ನಮಗೆ ಗೊತ್ತಾಗಬೇಕು ಅಂತಂದ್ರೆ ಈ ಆಯತದ ಸುತ್ತಳತೆಯನ್ನು ನಾವು ಕಂಡುಹಿಡ್ಕೊಂಡ್ಬಿಟ್ರೆ ಈ ನೇರವಾಗಿರ್ತಕ್ಕಂಥ ತಂತಿ ಎಷ್ಟುದ್ದ ಇದೆ, ಅವಾಗ ನಾವು ಚೌಕದ ರೂಪಕ್ಕೆ ಯಾವ ರೀತಿ ಬದಲಾಯಿಸಬಹುದು ಅಂತಕ್ಕಂಥ ಒಂದು ಐಡಿಯಾ ನಮಗೆ ಬರುತ್ತೆ. ಆಯತದ ಸುತ್ತಳತೆಯೇ ತಂತಿಯ ಒಟ್ಟು ಉದ್ದ ಆಗಿರುತ್ತದೆ.
ನೋಡಿ, ಈಗ ನಮಗೆ ಗೊತ್ತಿದೆ ಆಯತದ ಉದ್ದ ಐದು ಸೆಂಟಿಮೀಟರ್ ಇದೆ, ಅಗಲ ಮೂರು ಸೆಂಟಿಮೀಟರ್ ಇದೆ. ಆಯತದ ಸುತ್ತಳತೆಯನ್ನು ಕಂಡುಹಿಡಿಯತಕ್ಕಂಥ ಸೂತ್ರ ಪಿ is equal to ಎರಡು ಇಂಟು ಎಲ್ ಪ್ಲಸ್ ಬಿ, ಅಂದ್ರೆ ಉದ್ದ ಪ್ಲಸ್ ಅಗಲ ಅಂತೇಳಿ ಎರಡು ಬರ್ಕೊಂಡಿದ್ದೀನಿ. ಉದ್ದ ಎಷ್ಟಿದೆ? ಐದು ಸೆಂಟಿಮೀಟರ್ ಪ್ಲಸ್ ಮೂರು ಸೆಂಟಿಮೀಟರ್. ಮೊದಲು ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ಸೂತ್ರಕ್ಕೆ ಅಳವಡಿಸ್ತಕ್ಕಂಥ ವಿಧಾನವನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ತಾವು ಗಮನಿಸ್ತಾ ಇದ್ದೀರಿ ನೋಡಿ, ಸೂತ್ರದಲ್ಲಿರ್ತಕ್ಕಂಥ ಎರಡು ಎರಡು ಇಂಟು ಅರ್ಥ ಆಗ್ತಿದೆಯಾ? ಎಲ್ ಎಲ್ ನ ಬೆಲೆ ಎಷ್ಟಿದೆ? ಐದು ಸೆಂಟಿಮೀಟರ್ ಇದೆ. ಪ್ಲಸ್ ಈ ಸೂತ್ರದಲ್ಲಿರ್ತಕ್ಕಂಥ ಪ್ಲಸ್ ಅನ್ನೇ ಇಲ್ಲಿ ಬರ್ಕೊಂಡಿದ್ದೀನಿ, ಮೂರು ಸೆಂಟಿಮೀಟರ್. ಬಿ ಎಷ್ಟಿದೆ? ಮೂರು ಸೆಂಟಿಮೀಟರ್ ಇಲ್ಲಿ ಬರ್ಕೊಂಡೆ. ಸೊ ಇದು ಮೇನ್, ಯಾವುದೇ ಗಣಿತದಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ಸೂತ್ರಕ್ಕೆ ಅನ್ವಯಿಸ್ತಕ್ಕಂಥ ವಿಧಾನ ನಮಗೆ ಗೊತ್ತಾಗ್ಬಿಟ್ರೆ ಅರ್ಧ ನಮಗೆ ಸಮಸ್ಯೆ ಬಂದೋಯ್ತು ಅಂತ ಅರ್ಥ. ಹ್ಮ್ ಅಂದ್ರೆ ಲೆಕ್ಕಗಳನ್ನ ಬಿಡಿಸ್ಬೋದು. ಈಗ ತಾವು ಗಮನಿಸ್ತಾ ಇದ್ದೀರಿ, ಆ ಐದು ಪ್ಲಸ್ ಮೂರು ಎಂಟಾಗುತ್ತೆ. ಸೊ ಎರಡು ಬರ್ಕೊಂಡೆ, ಇಂಟು ಐದು ಪ್ಲಸ್ ಮೂರು ಎಂಟು, ಎಂಟೆಳ್ಳ ಹದಿನಾರು. ಪಿ is equal to ಹದಿನಾರು ಸೆಂಟಿಮೀಟರ್. ಅಂದ್ರೆ ಆ ತಂತಿಯ ಉದ್ದ, ಆಯತದ ಸುತ್ತಳತೆ ಹದಿನಾರು ಸೆಂಟಿಮೀಟರ್ ಇದೆ ಅಂದ್ರೆ ಅದನ್ನ ನೇರ ಮಾಡಿರೋದ್ರಿಂದ ಆ ತಂತಿಯ ಉದ್ದ ಕೂಡ ಹದಿನಾರು ಸೆಂಟಿಮೀಟರ್ ಇದೆ. ನೋಡಿ, ತಂತಿಯನ್ನು ಚೌಕದ ರೂಪಕ್ಕೆ ಭಾಗಿಸಿದಾಗ ಚೌಕದ ಸುತ್ತಳತೆ ಕೂಡ ಹದಿನಾರು ಸೆಂಟಿಮೀಟರ್ ಆಗಿರುತ್ತದೆ, ಹೌದಲ್ವ? ಯಾಕೆಂದ್ರೆ ಅದೇ ತಂತಿಯನ್ನ ಚೌಕದ ರೂಪಕ್ಕೆ ನಾವು ಪರಿವರ್ತಿಸ್ತಾ ಇರೋದ್ರಿಂದ ಚೌಕದ ಸುತ್ತಳತೆ ಕೂಡ ಹದಿನಾರು ಸೆಂಟಿಮೀಟರ್ ಆಗಿರುತ್ತದೆ. ಸ ಚೌಕದ ಸುತ್ತಳತೆ ಪಿ is equal to ನಾಲ್ಕು ಇಂಟು ಎ, ಅಂದ್ರೆ ಚೌಕದ ಸುತ್ತಳತೆಯನ್ನು ಕಂಡುಹಿಡಿತಕ್ಕಂಥ ಸೂತ್ರ ಆಗಿದೆ. ಸೊ ಪಿ ನ ವ್ಯಾಲ್ಯೂ ಅಂದ್ರೆ ಸುತ್ತಳತೆ ಹದಿನಾರು ಸೆಂಟಿಮೀಟರ್ ಅಂತ ನಮಗೆ ಆಲ್ರೆಡಿ ಗೊತ್ತಿದೆ. ಸೊ ನಾಲ್ಕು, ಈ ನಾಲ್ಕನ್ನ ಬರ್ಕೊಂಡಿದ್ದೀನಿ ಇಂಟು ಎ, ಓಕೆನಾ? ಈಗ ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನ ಬೆಲೆ ಅಂದ್ರೆ ಒಂದು ಬಾಹುವಿನ ಉದ್ದ ಎಷ್ಟಿರುತ್ತೆ ಅಂತೇಳಿ. ಸೊ ಹಾಗಾಗಿ ಹದಿನಾರು ನಾಲ್ಕನ್ನ ಸ್ಥಳಾಂತರ ಮಾಡಿದಾಗ ಹದಿನಾರು ಡಿವೈಡೆಡ್ ಬೈ ನಾಲ್ಕಾಗತ್ತೆ. ನಾಲ್ಕರಿಂದ ಹದಿನಾರನ್ನ ಭಾಗ ಮಾಡ್ತೀವಿ, ನಾಲ್ಕು ಸೆಂಟಿಮೀಟರ್ ಬರುತ್ತೆ. ಅಂದ್ರೆ ಚೌಕದ ಬಾಹುವಿನ ಉದ್ದ ನಾಲ್ಕು ಸೆಂಟಿಮೀಟರ್ ಇರುತ್ತದೆ. ಒಂದು ತ್ರಿಭುಜದ ಸುತ್ತಳತೆ ಐವತ್ತೈದು ಸೆಂಟಿಮೀಟರ್ ಆಗಿದ್ದು ಅದರ ಎರಡು ಬಾಹುಗಳ ಉದ್ದವು ಕ್ರಮವಾಗಿ ಇಪ್ಪತ್ತು ಸೆಂಟಿಮೀಟರ್ ಮತ್ತು ಹದಿನಾಲ್ಕು ಸೆಂಟಿಮೀಟರ್ ಆದರೆ ಮೂರನೇ ಬಾಹುವಿನ ಉದ್ದವನ್ನು ಕಂಡುಹಿಡಿಯಿರಿ. ತ್ರಿಭುಜದ ಸುತ್ತಳತೆ ಪಿ, ಪಿ ಅಂದ್ರೆ ಪೆರಿಮೀಟರ್ ಅಂದ್ರೆ ಸುತ್ತಳತೆ ಅಂತೇಳಿ, is equal to ಮೊದಲ ಬಾಹು ಪ್ಲಸ್ ಎರಡನೇ ಬಾಹು ಪ್ಲಸ್ ಮೂರನೇ ಬಾಹು, ಮೂರು ಬಾಹುಗಳ ಅಳತೆಯನ್ನ ಕೂಡಿದಾಗ ನಮ್ಗೆ ಅದರ ಸುತ್ತಳತೆ ಬರುತ್ತೆ. ಇಲ್ಲಿ ಅವನೇನ್ ಕೊಟ್ಟಾನೆ, ಅದರ ಸುತ್ತಳತೆಯನ್ನ ಕೊಟ್ಟವನೆ already. P is equal to ಐವತ್ತೈದು centimetre, A is equal to ಇಪ್ಪತ್ತು centimetre, B is equal to ಹದಿನಾಲ್ಕು ಸೆಂಟಿಮೀಟರ್. ಎ ಬಿ ಅಂತ ಇಟ್ಕೊಂಡಿದ್ದೀನಿ. S one, S two, S three, side one, side two, side three ಈ ರೀತಿ ಬೇಕಾದ್ರೂ ಕೂಡ ಇಟ್ಕೋಬಹುದು, no problem. A plus B plus C ಅಂತ ಅಂದ್ರೆ ಒಂದನೇ ಬಾಹು, ಎರಡನೇ ಬಾಹು, ಮೂರನೇ ಬಾಹು ಅಂತೇಳಿ.
ಈಗ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ನಾನು ಸೂತ್ರಕ್ಕೆ ಅನ್ವಯಿಸ್ತಾ ಹೋಗ್ತೀನಿ. ಪಿ ತ್ರಿಭುಜ ಸುತ್ತಳತೆ ಐವತ್ತೈದು ಸೆಂಟಿಮೀಟರ್, ಒಂದನೇ ಬಾಹು ಇಪ್ಪತ್ತು, ಎರಡನೇ ಬಾಹು ಹದಿನಾಲ್ಕು ಪ್ಲಸ್ ಸಿ ಅಂದ್ರೆ ಮೂರನೇ ಬಾಹು ನಮಗೆ ಗೊತ್ತಿಲ್ಲ. ಈಗ ಏನ್ ಮಾಡ್ತೀನಿ, ಇಪ್ಪತ್ತು ಪ್ಲಸ್ ಹದಿನಾಲ್ಕನ್ನ ಕೂಡ್ತೀನಿ. ಈಗ ಐವತ್ತೈದು ಇರೋದನ್ನು ಬರ್ಕೊಂಡ್ರೆ ಐವತ್ತೈದು is equal to ಇಪ್ಪತ್ತು ಪ್ಲಸ್ ಹದಿನಾಲ್ಕು ಮೂವತ್ನಾಲ್ಕು ಪ್ಲಸ್ ಸಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ಸಿ ನ ಬೆಲೆ ಆಗಿದೆ. ಮೂವತ್ನಾಲ್ಕು ಸ್ಥಳಾಂತರ ಆಗುತ್ತೆ, ಸಮಚಿಹ್ನೆ ವಿರುದ್ಧ ಬದಿಗೆ ಹೋಗುತ್ತೆ. ಪ್ಲಸ್ ಮೂವತ್ನಾಲ್ಕು ಏನಾಗುತ್ತೆ, ಮೈನಸ್ ಮೂವತ್ನಾಲ್ಕು ಆಗುತ್ತೆ. ಸೊ ಐವತ್ತೈದರಲ್ಲಿ ಮೂವತ್ನಾಲ್ಕನ್ನ ನಾವು ಕಳೆದಂತ ಒಂದು ಸಂದರ್ಭದಲ್ಲಿ ಸಿ is equal to ಇಪ್ಪತ್ತ ಒಂದು ಸೆಂಟಿಮೀಟರ್ ಬರುತ್ತದೆ. ಓಕೆ, ಮೂರನೇ ಬಾಹುವಿನ ಉದ್ದ ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿರ್ತದೆ. ನಾಲ್ಕನೇ ಲೆಕ್ಕ, ನೂರ ಐವತ್ತು ಮೀಟರ್ ಉದ್ದ, ನೂರ ಇಪ್ಪತ್ತು ಮೀಟರ್ ಅಗಲ ಇರುವ ಒಂದು ಆಯತಾಕಾರದ ಉದ್ಯಾನವನಕ್ಕೆ ಬೇಲಿ ಹಾಕಲು ಪ್ರತಿ ಮೀಟರ್ಗೆ ನಲವತ್ತು ರೂಪಾಯಿ ಖರ್ಚಾಗುತ್ತೆ. ಸೊ ನೋಡಿ, ತಾವು ಗಮನಿಸ್ತಾ ಇದ್ರಿ, ಒಂದು ಆಯತಾಕಾರ ಯಾವ ಶೇಪಲ್ಲಿ ಇದೆ ಅಂತಕ್ಕಂಥದ್ದನ್ನು ನೋಡ್ಕೋಬೇಕು. ಆಯತಾಕಾರದಲ್ಲಿ ಇದೆಯಂತೆ, ನೂರ ಐವತ್ತು ಮೀಟರ್ ಉದ್ದ, ನೂರ ಇಪ್ಪತ್ತು ಮೀಟರ್ ಅಗಲ ಇದೆ. ಇದಕ್ಕೆ ಒಂದು ಬೇಲಿ ಹಾಕ್ಬೇಕು, ಫೆನ್ಸ್ ಹಾಕ್ಬೇಕಾಗಿದೆ. ಪ್ರತಿ ಮೀಟರ್ಗೆ ನಲವತ್ತು ರೂಪಾಯಿ ಖರ್ಚಾಗುತ್ತಂತೆ. ಒಂದು ಮೀಟರ್ ನಲವತ್ತು ರೂಪಾಯಿ ಖರ್ಚಾಗುತ್ತಂತೆ. ಹಾಗಾದ್ರೆ ಒಂದು ಸುತ್ತ ಹಾಕ್ಲಿಕ್ಕೆ, ಬೇಲಿ ಹಾಕ್ಲಿಕ್ಕೆ ಎಷ್ಟು ರೂಪಾಯಿ ಖರ್ಚಾಗತ್ತೆ ಅನ್ನೋದನ್ನ ನಾವೀಗ ಕಂಡುಹಿಡಿಬೇಕಾಗತ್ತೆ. ಉದ್ಯಾನವನಕ್ಕೆ ಬೇಲಿ ಹಾಕಲು ಅದರ ಸುತ್ತಳತೆಯನ್ನ ಕಂಡುಹಿಡಿಬೇಕು. ನಮ್ಗೆ ಇದು ಮೊದಲ ಅರ್ಥ ಆಗ್ಬೇಕು. ಸೊ ಇದು ಆಯತಾಕಾರದಲ್ಲಿರ್ತಕ್ಕಂಥ ಒಂದು ತೋಟ ಆಗಿದೆ. ಸೊ ನಮಗೆ ಎಷ್ಟು ಉದ್ದ ತಂತಿ ಬೇಕು ಗೊತ್ತಾಗ್ಬೇಕು. ಗೊತ್ತಾಗ್ಬೇಕು ಅಂತಂದ್ರೆ ನೀವು ಆಯತದ ಸುತ್ತಳತೆ ಕಂಡುಹಿಡಿಬೇಕು. ನಮಗೆ ಗೊತ್ತಿದೆ ಆಯತಾಕಾರದ ಉದ್ಯಾನವನದ ಉದ್ದ ನೂರೈವತ್ತು ಮೀಟರ್, ಅಗಲ ನೂರ ಇಪ್ಪತ್ತು ಮೀಟರ್. ಸೊ ಉದ್ಯಾನವನದ ಸುತ್ತಳತೆ P is equal to question mark ಅಂದ್ರೆ ಅದನ್ನು ಕಂಡುಹಿಡಿಬೇಕು ಅಂತೇಳಿ. ಮೊದಲು ಯಾವಾಗಲೂ ಕೂಡ ಒಂದು ಪ್ರಾಬ್ಲಮ್ ಕೊಟ್ಟಾಗ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ಏನ್ ಕೊಟ್ಟಿದ್ದೇನೆ ಬರ್ಕೋಬೇಕು, ಲಿಸ್ಟ್ ಮಾಡ್ಕೋಬೇಕು, ಏನನ್ನು ಕಂಡುಹಿಡಿಬೇಕು ಕ್ವಶನ್ ಮಾರ್ಕ್ ಇದನ್ನ ಹಾಕಬೇಕು, ನಂತರ ಅದಕ್ಕೆ ಸಂಬಂಧಪಟ್ಟಂತ ಸೂತ್ರವನ್ನ ಬರ್ಕೋಬೇಕು. ಇದು ಒಂದು ಮೆಥಡ್ ಆಗಿರುತ್ತೆ. ನಮಗೆ ಗೊತ್ತಿದೆ ನೋಡಿ, ಈಗ ಆಲ್ರೆಡಿ ಆಯತ ಉದ್ಯಾನವನದ ಸುತ್ತಳತೆ ಪಿ is equal to ಎರಡು ಇಂಟು ಎಲ್ ಪ್ಲಸ್ ಬಿ, ಎರಡು ಸೂತ್ರದಲ್ಲಿರ್ತಕ್ಕಂಥದ್ದನ್ನೇ ಎಲ್ ಬರ್ಕೊಂಡಿದ್ದೀನಿ, ಇಂಟು ಸೊ ಎಲ್ ನೂರ ಐವತ್ತು ಮೀಟರ್, ಸೊ ಪ್ಲಸ್ ನೋಡಿ ಪ್ಲಸ್ ಅನ್ನು ಬರ್ಕೊಂಡೆ, ಬಿ ನೂರ ಇಪ್ಪತ್ತು ಮೀಟರ್ ಆಗಿದೆ. ಸೊ ಇಲ್ಲಿ ಪಿ is equal to ನೂರ ಐವತ್ತು ಮತ್ತು ನೂರ ಇಪ್ಪತ್ತನ್ನು ನಾನು ಕೂಡಿದಾಗ ಇನ್ನೂರ ಎಪ್ಪತ್ತು ಬರುತ್ತೆ. ಇನ್ನೂರ ಎಪ್ಪತ್ತು ಇಂಟು ಎರಡನ್ನು ಕೂಡಿದಾಗ ಐನೂರ ನಲವತ್ತು ಮೀಟರ್. ಇದು ಬೇಕಾಗುವ ಬೇಲಿಯ ಉದ್ದ. ಸೊ ಅಲ್ಲಿಗೆ ಆಯತಾಕಾರದ ಉದ್ಯಾನವನ ಏನಿದೆ ಅಥವಾ ತೋಟ ಏನಿದೆ ಅದರ ಒಂದು ಸುತ್ತಳತೆ ಒಂದು ರೌಂಡ್ ಬರಲು ಎಷ್ಟಿದೆಯಪ್ಪ ಅಂದ್ರೆ ಐನೂರ ನಲವತ್ತು ಮೀಟರ್ ಇದೆ. ಈಗ ನಮ್ಗೆ ಅದ್ರ ಆಲ್ರೆಡಿ ಅದ್ರದ್ದು ಏನಾಯ್ತು ಗೊತ್ತಾಯ್ತು. ಆದ್ರೆ ಅವನು ಮೊದಲೇ ಹೇಳಿದಾನೆ, ಡಾಟಾ ಏನ್ ಕೊಟ್ಟಾನೆ, ಪ್ರತಿ ಮೀಟರ್ಗೆ ತಗುಲುವ ವೆಚ್ಚ ನಲವತ್ತು ರೂಪಾಯಿ ಅಂತ ಅವನೇ ಹೇಳ್ಬಿಟ್ಟವನೆ. ಅಲ್ಲಿಗೆ ನಾವು ಐನೂರ ನಲವತ್ತು ಮೀಟರ್ ಐತೆ ನೋಡಿ, ಒಟ್ಟು ವೆಚ್ಚ is equal to ಸುತ್ತಳತೆ ಇಂಟು ಪ್ರತಿ ಮೀಟರ್ಗೆ ತಗುಲುವ ವೆಚ್ಚ.
ಅರ್ಥ ಆಗ್ತಿದ್ಯಾ? ಸೊ ಒಟ್ಟು ವೆಚ್ಚ ಸುತ್ತಳತೆ ಐನೂರು ನಲವತ್ತು ಮೀಟರ್, ಪ್ರತಿ ಮೀಟರ್ಗೆ ತಗುಲುವ ವೆಚ್ಚ ನಲವತ್ತು ರೂಪಾಯಿ ಅವನೇ ಹೇಳವನೇ. ಸೊ ಐನೂರ ನಲವತ್ತು ಇಂಟು ನಲವತ್ತನ್ನ ನಾವು ಮಲ್ಟಿಪ್ಲಿಕೇಶನ್ ಮಾಡಿದಾಗ ನಮಗೆ ರು ಇಪ್ಪತ್ತೊಂದು ಸಾವಿರದ ಆರುನೂರು ರೂಪಾಯಿ ಖರ್ಚು ಬರುತ್ತೆ. ಮುಂದಿನ ಲೆಕ್ಕವನ್ನು ನೋಡ್ತಾ ಹೋಗೋಣ. ಬೇಲಿ ಹಾಕಲು ತಗಲುವ ವೆಚ್ಚ ನಮಗೆ ಇಪ್ಪತ್ತೊಂದು ಸಾವಿರದ ಆರುನೂರು. ನೋಡಿ, ಒಂದು ದಾರದ ತುಂಡಿನ ಉದ್ದ ಮೂವತ್ತಾರು ಸೆಂಟಿಮೀಟರ್ ಇದೆ. ನೋಡಿ, ಒಂದು ದಾರದ ಉದ್ದ ಮೂವತ್ತಾರು ಸೆಂಟಿಮೀಟರ್ ಇದೆ. ಆ ನೋಡಿ, ಇಲ್ಲಿ ಅದನ್ನ ಏನ್ ಮಾಡ್ಬೇಕು? ಚೌಕದ ರೂಪದಲ್ಲಿ ಪರಿವರ್ತನೆ ಮಾಡಬೇಕು, ತ್ರಿಭುಜದ ರೂಪದಲ್ಲಿ ಪರಿವರ್ತನೆ ಮಾಡಬೇಕು, ನಂತರ ಹೆಕ್ಸಗಾನು ಅಂದ್ರೆ ಷಡ್ಭುಜಾಕೃತಿಯ ರೂಪದಲ್ಲಿ ಪರಿವರ್ತನೆ ಮಾಡಬೇಕು. ಈ ರೀತಿ ಮಾಡಿದಂತ ಒಂದು ಸಂದರ್ಭದಲ್ಲಿ ಒಂದು ಬಾವಿನ ಉದ್ದ ಎಷ್ಟು ಬರುತ್ತೆ ಅಂತಕ್ಕಂಥದನ್ನ ನಾವು ಕಂಡುಹಿಡಿಯಬೇಕಾಗತ್ತೆ. ನೋಡಿ, ದಾರದ ಒಟ್ಟು ಉದ್ದ is equal to ಮೂವತ್ತಾರು ಸೆಂಟಿಮೀಟರ್. ಈ ಒಟ್ಟು ಉದ್ದವೇ ಆಕೃತಿಯ ಸುತ್ತಳತೆ ಆಗುತ್ತದೆ. ಯಾಕಂದ್ರೆ ದಾರ ಇರದೆ ಮೂವತ್ತಾರು ಸೆಂಟಿಮೀಟರ್, ಅದರಲ್ಲೇ ನಾವು ಚೌಕ ಮಾಡಬೇಕು, ತ್ರಿಭುಜ ಮಾಡಬೇಕು, ಷಡ್ಭುಜಾಕೃತಿ ಮಾಡಬೇಕು. ಒಂದು ಚೌಕ, ಚೌಕದ ಸುತ್ತಳತೆ ನಮಗೆ ಗೊತ್ತಿದೆ, ಪಿ is equal to ನಾಲ್ಕು ಇಂಟು ಬಾಹು, ನಾಲ್ಕು ಇಂಟು ಬಾಹು. ಪಿನ ಅಳತೆ ಮೂವತ್ತಾರು ಸೆಂಟಿಮೀಟರ್, ಯಾಕಂದ್ರೆ ಅದರ ಉದ್ದ ದಾರ ಎಷ್ಟಿದೆ ಅದೇ ಅದರ ಸುತ್ತಳತೆ ಆಗಿರುತ್ತೆ. ಸೊ ಮೂವತ್ತಾರು ಇಂಟು ನಾಲ್ಕು ಇಂಟು ಎ, ನಮಗೆ ಬೇಕಾಗ್ತಕ್ಕಂಥದ್ದು ಏನ ಬೆಲೆ, ಎ ಜಿ ಕೊಟ್ಟು ಮೂವತ್ತಾರು ಡಿವೈಡೆಡ್ ಬೈ ನಾಲ್ಕು, ನಾಲ್ಕರಿಂದ ಮೂವತ್ತಾರನ್ನು ಭಾಗ ಮಾಡಿದಾಗ ನಾಲ್ಕು ಒಂಬತ್ತು ಮೂವತ್ತಾರು ಒಂಬತ್ತು ಸೆ ಸೆಂಟಿಮೀಟರ್ ಬರುತ್ತೆ. ಹಾಗಾಗಿ ಚೌಕದ ಪ್ರತಿ ಬಾಹುವಿನ ಉದ್ದ ಒಂಬತ್ತು ಸೆಂಟಿಮೀಟರ್ ಬರುತ್ತೆ. ಈಗ ಎಲ್ಲಾ ಬಾಹುಗಳು ಸಮ ಇರುವ ಒಂದು ತ್ರಿಭುಜ, ಎಲ್ಲಾ ಬಾಹುಗಳು ಸಮ ಇರತಕ್ಕಂಥ ಒಂದು ತ್ರಿಭುಜ, ಅದರ ಒಂದು ಬ ಪ್ರತಿ ಬಾಹುವಿನ ಅಳತೆಯನ್ನು ಕಂಡುಹಿಡಿತಾ ಹೋಗೋಣ. ಸಮಬಾಹು ತ್ರಿಭುಜ ಸುತ್ತಳತೆ ಪಿ is equal to ಮೂರು ಇಂಟು ಬಾಹು. ಸೊ ನಮಗೆ ಆಲ್ರೆಡಿ ಸುತ್ತಳತೆ ನೀವು ಯಾವ್ದಾರ ತಗೊಳ್ಳಿ, ಸುತ್ತಳತೆ ಮೂವತ್ತಾರು ಸೆಂಟಿಮೀಟರ್ ಇರುತ್ತೆ, ಮೂರು ಇಂಟು ಎ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನು ಬೆಲೆ. So A is equal to ಮೂವತ್ತಾರು ಡಿವೈಡೆಡ್ ಬೈ ಮೂರು, ಮೂರಿಂದ ಮೂವತ್ತಾರನ್ನ ನಾವು ಭಾಗ ಮಾಡಿದಾಗ ನಮಗೆ ಹನ್ನೆರಡು ಬರುತ್ತೆ. ಹಾಗಾಗಿ ತ್ರಿಭುಜದ ಒಂದು ಬಾಹುವಿನ ಉದ್ದ ಹನ್ನೆರಡು ಸೆಂಟಿಮೀಟರ್ ಇರುತ್ತದೆ. ಎಲ್ಲ ಬಾಹುಗಳು ಸಮವಿರುವ ಒಂದು ಷಡ್ಭುಜಾಕೃತಿ, ಅಂದ್ರೆ ಷಡ್ಭುಜಾಕೃತಿ ಅಂದ್ರೆ ಆರು ಬಾಹುಗಳು ಇರ್ತಕ್ಕಂಥದ್ದು. ಷಡ್ಭುಜಾಕೃತಿ ಸುತ್ತಳತೆ is equal to ಆರು ಇಂಟು ಬಾಹು. ನೋಡಿ, ಪಿ ಅಂದ್ರೆ ಸುತ್ತಳತೆ ಮೂವತ್ತಾರು ಸೆಂಟಿಮೀಟರ್, ಯಾಕೆಂದ್ರೆ ಆ ದಾರದ ಉದ್ದ ಇರೋದೇ ಮೂವತ್ತಾರು. ಹಾಗಾಗಿ ಮೂವತ್ತಾರು is equal to ಆರು ಇಂಟು ಎ. ನಮಗೆ ಬೇಕಾಗ್ತಕ್ಕಂಥದ್ದು ಏನು ಬೆಲೆ ಅಂದ್ರೆ ಒಂದು ಬಾಹುವಿನ ಉದ್ದ ನಮಗೆ ಬೇಕಾಗಿದೆ. ಮೂವತ್ತಾರು ಡಿವೈಡೆಡ್ ಬೈ ಆರು, ಆರರಿಂದ ಮೂವತ್ತನ್ನು ಭಾಗ ಮಾಡಿದಾಗ ಆರು ಸೆಂಟಿಮೀಟರ್ ಬಂತು. ಷಡ್ಭುಜಾಕೃತಿಯ ಪ್ರತಿ ಬಾಹುವಿನ ಉದ್ದ ಆರು ಸೆಂಟಿಮೀಟರ್ ಆಗಿದೆ. ನೆಕ್ಸ್ಟ್, ಒಬ್ಬ ರೈತನ ಬಳಿ ಇನ್ನೂರ ಮೂವತ್ತು ಮೀಟರ್ ಉದ್ದ ಮತ್ತು ನೂರ ಅರವತ್ತು ಮೀಟರ್ ಅಗಲ ಇರುವ ಆಯತಾಕಾರದ ಜಮೀನು ಇದೆ. ಜಮೀನಿಗೆ ಮೂರು ಸುತ್ತು ಬೇಲಿ ಹಾಕಲು ಅವನು ಬಯಸುತ್ತಾನೆ. ಅವಶ್ಯ ಇರುವ ಹಗ್ಗದ ಒಟ್ಟು ಉದ್ದ ಎಷ್ಟು ಅಂತೇಳಿ. ಎಷ್ಟು ಆಯತಾಕಾರದಲ್ಲಿರ್ತಕ್ಕಂಥ ಒಂದು ಜಮೀನಿದೆ, ಅವನು ಆ ಜಮೀನಿಗೆ ಮೂರು ಸುತ್ತ ಹಾಕ್ಬೇಕು. ನಾವೇನ್ ಮಾಡ್ಬೇಕು? ಮೊದಲು ಆಯತಾಕಾರದ ಜಮೀನಿನ ಒಂದು ಸುತ್ತಿನ ಸುತ್ತಳತೆಯನ್ನು ಕಂಡುಹಿಡಿಬೇಕು. ಒಂದು ಸುತ್ತಿನ ಸುತ್ತಳತೆ ಅಂದ್ರೆ ಅದು ಆಯತಾಕಾರದ ನಾವು ಆಯತದ ಸುತ್ತಳತೆ ಆಗುತ್ತೆ. ಆಯತಾಕಾರದ ಜಮೀನಿನ ಉದ್ದ ಇನ್ನೂರ ಮೂವತ್ತು ಮೀಟರ್, ಅಗಲ ನೂರ ಅರವತ್ತು ಮೀಟರ್. ಒಂದು ಸುತ್ತಿನ ಸುತ್ತಳತೆ ಅಂದ್ರೆ ಪಿ is equal to ಎರಡು ಇಂಟು ಉದ್ದ ಪ್ಲಸ್ ಅಗಲ, L plus B, length plus breadth ಅಂತೇಳಿ. ಸೊ ಈ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ನಾನು ಸೂತ್ರಕ್ಕೆ ಅಳವಡಿಸ್ತಾ ಹೋಗ್ತೀನಿ. ಪಿ is equal to ಎರಡು ಇಂಟು ನೋಡಿ ಎಲ್ನ ಬೆಲೆ ಇನ್ನೂರ ಮೂವತ್ತು, ಬಿನ ಬೆಲೆ ನೂರ ಅರವತ್ತು. ಈಗ ಇನ್ನೂರ ಮೂವತ್ತು ಮತ್ತು ನೂರ ಅರವತ್ತನ್ನ ನಾನು ಕೂಡಿಸಿದಂತಾಗ ಮುನ್ನೂರ ತೊಂಬತ್ತು ಬರುತ್ತೆ. ಮುನ್ನೂರ ತೊಂಬತ್ತನ್ನ ಎರಡರಿಂದ ನಾನು ಗುಣಿಸಿದಾಗ ಪಿ is equal to ಏಳ್ನೂರ ಎಂಬತ್ತು. ಅಂದ್ರೆ ಆಯತಾಕಾರದಲ್ಲಿರ್ತಕ್ಕಂಥ ಆ ಹೊಲ ಏನಿದೆ, ಆ ಹೊಲದ ಒಂದು ಸುತ್ತು ಏನಾಗುತ್ತೆ, ಏಳ್ನೂರ ಎಂಬತ್ತು ಮೀಟರ್. ಆ ರೈತ ಎಷ್ಟು ಸುತ್ತು ಹಾಕ್ಬೇಕಾಗಿದೆ? ಮೂರು ಸುತ್ತು ಹಾಕ್ಬೇಕಾಗಿದೆ. ರೈತನು ಮೂರು ಸುತ್ತು ಬೇಲಿ ಹಾಕಲು ಬಯಸ್ತಾನೆ. ಅವಶ್ಯಕವಿರುವ ಹಗ್ಗದ ಒಟ್ಟು ಉದ್ದ is equal to ಮೂರು ಇಂಟು ಒಂದು ಸುತ್ತಿನ ಸುತ್ತಳತೆ, ಒಂದು ಮೂರು ಇಂಟು ಒಂದು ಸುತ್ತಿನ ಸುತ್ತಳತೆ. ಒಟ್ಟು ಉದ್ದ is equal to ಮೂರು, ಯಾಕಂದ್ರೆ ಮೂರು ಸುತ್ತು ಹಾಕ್ತಾನೆ. ಅದೇ ಇದನ್ನ ನಾಲ್ಕು ಸುತ್ತು ಅಂದ್ರೆ ನಾಲ್ಕರಿಂದ ಗುಣಿಸ್ಬೇಕು, ಐದು ಸುತ್ತು ಅಂದ್ರೆ ಐದರಿಂದ ಗುಣಿಸ್ಬೇಕು, ಎರಡು ಸುತ್ತು ಅಂದ್ರೆ ಎರಡರಿಂದ ಗುಣಿಸ್ಬೇಕು. ಮೂರು ಇಂಟು ಏಳ್ನೂರ ಎಂಬತ್ತು ಒಟ್ಟು ಉದ್ದ, ಇವೆರಡನ್ನ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಎರಡು ಸಾವಿರದ ಮುನ್ನೂರ ನಲವತ್ತು ಮೀಟರ್ ಉದ್ದದ ಹಗ್ಗ ನಮಗೆ ಬೇಕಾಗುತ್ತೆ. ಆದ್ಮೇಲೆ ನೀವಿನ್ನೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಎಜುಕೇಶನ್ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ತತ್ಕ್ಷಣದಲ್ಲಿ ಸಿಗುತ್ತೆ. ಧನ್ಯವಾದಗಳು.